ಬಂಗಲೆ ಗುಡ್ಡದ ರಹಸ್ಯ ಅಂತ ಬಂದಾಗ ಒಂದಷ್ಟು ಇದು ಸಿಗತ್ತೆ, ಏನೋ ಆ ಇಡೀ ಗುಡ್ಡವನ್ನ ಅವರು ಅದೇ ಕೆಲಸಕ್ಕೆ ಬಳಸೋದಕ್ಕೆ ಮಾಡ್ತಾ ಇದ್ರು.
ಪಾಯಿಂಟ್ ಮಾಡಿಂದ 4-4 5-5 ಫೀಟ್ ಮಣ್ಣು ಹೋದ್ರೂ ಕೂಡ ಅಡಿಯಲ್ಲಿ ಮೂಳೆ ಸಿಗ್ತದೆ ಅಂತ ಹೇಳಿದ್ರೆ, ಹಾಗಾದ್ರೆ ಇವನ ಪಾಯಿಂಟ್ ಬೇರೆ ಕಡೆಗೆ ಹೋಗಿರ್ತದೆ, ಪುನಃ ಅದರ ಅಡಿಯಲ್ಲಿ ಎಲುಬುಗಳು, ಏನೋ ಕುರುಹುಗಳು, ಕಾರ್ಡುಗಳು ಸಿಗ್ತವೆ ಅಂತ ಹೇಳಿದ್ರೆ ನೀವು ಲೆಕ್ಕ ಹಾಕಿ. ಪಾಯಿಂಟ್ ಮಾಡದ ಜಾಗಗಳಲ್ಲಿ ಏನೇನು ಸಿಕ್ಕಿದೆ ಅಂತ ಹೇಳಿ ಇನ್ನು SIT ಮುಂದಿನ ದಿನಗಳಲ್ಲಿ ಹೇಳ್ಬೇಕಾಗ್ತದೆ. ಅದು ಎಂತೆಂಥ ಮಿಷಿನ್ಗಳು ಬಂದಿದೆ, ಏನೊಂದು GPR machine ತರ್ಲಿಕ್ಕೆ ಆಗುದಿಲ್ವಾ? ಬರೇ ಅದನ್ನು ಒಂದ್ಸಲ ಕಾಡಿನಲ್ಲಿ ಹಿಡ್ಕೊಂಡು ಹೋದ್ರೆ ಸಾಕು, ಎಷ್ಟು ಬೇಕು. ನಾನು ಮೋಹಂತಿ ಅವರಿಗೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡ್ತೇನೆ, SIT ಅನ್ನು ತೊಳಿಬೇಕು. ನಿರ್ಮಾ ವಾಷಿಂಗ್ ಪೌಡರ್ ನಿರ್ಮಾ ಅಂತ ಹೇಳಿ ವಾಷಿಂಗ್ ಮಾಡ್ಬೇಕು ಅದನ್ನು, ಅದರ ಒಳಗಡೆ ತುಂಬಾ ಮಂದಿ ಇದ್ದಾರೆ.
ನಿಮಗೆ ಎಷ್ಟರ ಮಟ್ಟಿಗೆ ಈ SIT ಕಾರ್ಯಾಚರಣೆ ಸ್ಯಾಟಿಸ್ಫ್ಯಾಕ್ಷನ್ ತಂದಿದೆ?
ಇಷ್ಟು ವರ್ಷಗಳಲ್ಲಿ ಸಿಗದಂತ ನ್ಯಾಯ ಇವತ್ತೊಂದು SITಗೆ ಮುಖಾಂತರ ಸಿಗ್ಬೇಕು ಅಂತ ಹೇಳಿದ್ರೆ, ಅಲ್ಲೇ ಉಳುಕುಂಟು ಅಂತ ಹೇಳಿದ್ರೆ ಬೇಜಾರಾಗುದಿಲ್ವ ನಮ್ಗೆ? ಧರ್ಮಸ್ಥಳ ಗ್ರಾಮ ಪಂಚಾಯತಿ ದಾಖಲೆ ತರಿಸಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಷ್ಟು ಹೆಣ ಉಳ್ಳಿಕ್ಕೆ ನೀವು ದಾಖಲೆ ಕೊಟ್ಟಿದ್ದೀರಿ, ಪರ್ಮಿಷನ್ ಕೊಟ್ಟಿದ್ದೀರಿ, ಕರ್ಸಿ. ರಿಸರ್ವ್ ಫಾರೆಸ್ಟ್ ಅಲ್ಲಿ ಎಷ್ಟು ಹೆಣ ಹಾಕ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಕರ್ಸಿ. ರೆವಿನ್ಯೂ ಇಲಾಖೆಯಲ್ಲಿ ಎಷ್ಟು ಹೆಣ ಹಾಕ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಕರ್ಸಿ, ಕರ್ಸಿ ಸ್ವಾಮಿ. ಇದು ಕಣ್ಣಿಗೆ ಕಾಣುವಂತ ಸತ್ಯಗಳು, ಇದನ್ನು ಯಾಕೆ ಮಾಡುವುದಿಲ್ಲ SIT? ಎಲ್ಲ ಅವನ ಹೆಸರಲ್ಲಿದೆ. ಇಡೀ ಪ್ರಕರಣವನ್ನು ನಾಶ ಮಾಡುವಂತ ಇದೊಂದು ಪಿತೂರಿ ಷಡ್ಯಂತ್ರ. ಸರ್ಕಾರಗಳು ಶಾಮೀಲಾಗಿದ್ದಾವೆ ಈ ರೇಪ್ ಅಂಡ್ ಮರ್ಡರ್ನ ಎಲ್ಲಾ ವಿಷಯಗಳಲ್ಲೂ ಸರ್ಕಾರಗಳಿದ್ದಾವೆ. ಇಷ್ಟು ಕೋಟಿ ಜನ ಎದ್ದೊಂದು ನ್ಯಾಯ ಕೇಳುವಾಗ ಇಂಥ ಕಚಡ ಕೆಲಸ ಮಾಡ್ತಾನೆ ಪಾಪಿ ಅಂತ ಹೇಳಿದ್ರೆ ನಾವು ಏನ್ ಹೇಳ್ಬೇಕು?
ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಹೋರಾಟ ಮಾಡ್ತಿರೋದರ ಹಿಂದೆ ಕಮ್ಯುನಿಸ್ಟ್ಗಳ ಸಪೋರ್ಟ್ ಇದೆ, ಅವರು ಕಮ್ಯುನಿಸ್ಟ್ಗಳ ಇದರಲ್ಲಿ ಅವರು ಮಾತಾಡ್ತಾ ಇದ್ದಾರೆ.
ಇದು ನೋಡಿ, ನರಸತ್ತ ಹಿಂದೂಗಳು ಮಾತಾಡುವಂಥದ್ದು. ನಮ್ಮ ಹತ್ರ ಹರಿದಾಡುವಂತ ರಕ್ತ ಹಿಂದುತ್ವ, ನಮ್ದು ಒರಿಜಿನಲ್ RSS ಬಂದವರು ನಾವೆಲ್ಲ. ಏನ್ ನಮ್ಗೆ ಬೋಧನೆ ಮಾಡ್ತಾರ ನಾಯಿಗಳು ಇವರೆಲ್ಲ? ಯಾರಿಗೆ ಹೇಳುದು ಹಿಂದುತ್ವ ಅಂತ ಹೇಳಿ? ನಾನು ಮುಂದಿನ ದಿನಗಳಲ್ಲಿ ಇವ್ರದ್ದು ಪೂರ್ತಿ ಬಂಡವಾಳವನ್ನು ಸಮಾಜದ ಮುಂದೆ ಇಡ್ತೇನೆ. ಹಿಂದುತ್ವದ ಹೆಸರಿನಲ್ಲಿ ಹಿಂದುತ್ವವನ್ನು ದಮನ ಮಾಡುವಂತ ಪಾಪಿಗಳು ಇವರೆಲ್ಲ. 10/10/2001 ಬಾಡಿ ಸಿಕ್ಕಿದೆ, ಮಗುವಿನ ಬಾಡಿ ತೆಗಿಲಿಕ್ಕೆ ಬರ್ತೇನೆ ಅಂತ ಹೇಳಿ ಇಲ್ಲಿಯ BJP ನಾಯಕರು ಬರ್ತಾರೆ ಬರ್ತಾರೆ, ನಮ್ಮ ನಾಯಕರು ಬರ್ತಾರೆ, ನ್ಯಾಯ ಕೊಡುತ್ತೆ ಅಂತ ಹೇಳಿ ಧರ್ಮಸ್ಥಳಕ್ಕೆ ಬಂದು ಪ್ರಸಾದ ತಕೊಂಡು ಹೋದ ಈ ಯಡಿಯೂರಪ್ಪ ಇರ್ಬೋದು, ಈಶ್ವರಪ್ಪ ಇರ್ಬೋದು, DV Sadananda Gowda ಇರ್ಬೋದು, CT Ravi ಇರ್ಬೋದು, ಶೋಭಾ ಕರಂದ್ಲಾಜೆ, R Ashok, ಘಟಾನುಘಟಿ ನಾಯಕರು. ನಿಮ್ಮ ನಾಲಗೆಗೆ ಎಕ್ಕಡ ಎಕ್ಕಡ ಇರೋದು ನಾಲೆಗೆಲ್ಲ ಅದು. ನೀವು ಮಾತಾಡ್ತಿರಲ್ಲ ರಾಜಕೀಯ ವ್ಯಕ್ತಿ, ಏನ್ ಮಾತಾಡ್ತೀರಿ? ಅವನೊಬ್ಬ ಆರ್ ಅಶೋಕ್ ಮೊನ್ನೆ ಬೊಗಳೆ ಬಿಡ್ತಾ ಇದ್ದ, ಒಬ್ಬ ಮುಸಲ್ಮಾನ ಇವನ ಅಪ್ಪ, ಹೋರಾಟಗಾರ ಒಬ್ಬ ಮುಸಲ್ಮಾನ ಅಂತ ಇವನ ಅಪ್ಪ ಅಂತ ಹೇಳೋದು ನಾನು.